ಆತ್ಮೀಯರೇ, SANDALWOOD DUNIYA PLUS YouTube channel ಆತ್ಮೀಯ ಸ್ವಾಗತ. Bigboss Kannada season 11ನ contestant controversial Vakeel Saab lawyer Jagadish sensation ಮಾಡುತ್ತಿರುವ ಕಂಟೆಸ್ಟೆಂಟ್ ಲಾಯರ್ ಜಗದೀಶ್ ರವರು ಇದೀಗ ಬಿಗ್ ಬಾಸ್ ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ. ಬಿಗ್ ಬಾಸ್ ಮನೆಯಿಂದ ಹೊರ ಬಂದರೆ ಬಿಗ್ ಬಾಸ್ನ ಅಸಲಿಯತ್ತನ್ನ, ಬಿಗ್ ಬಾಸ್ನ ಸತ್ಯಾಸತ್ಯತೆಯನ್ನು ಹೊರ ಪ್ರಪಂಚಕ್ಕೆ ತೆರೆದಿಡಲಿದ್ದಾನೆ. ಬಿಗ್ ಬಾಸ್ ಮ್ಯಾನಿಪುಲೇಟ್ ಮಾಡಿ ಹೊರ ಪ್ರಪಂಚಕ್ಕೆ ಅದರ ಬಗ್ಗೆ ಹೇಳಲಿದ್ದೇನೆ. I will destroy and damage the Bigg Boss ಎಂದು ಖಡಕ್ಕಾಗಿ ಬಿಗ್ ಬಾಸ್ಗೆ ವಾರ್ನಿಂಗ್ ಕೊಟ್ಟಿದ್ದಾರೆ ಲಾಯರ್ ಜಗದೀಶ್ ರವರು. ಸಾಕಷ್ಟು ಪ್ರಖ್ಯಾತ ರಾಜಕಾರಣಿಗಳ ಅನ್ಯಾಯ ಭ್ರಷ್ಟಾಚಾರವನ್ನು ಸ್ಟಿಂಗ್ ಆಪರೇಷನ್ ಮಾಡುತ್ತಾ ಬಯಲಿಗೆ ಎಳೆದಿದ್ದಾರೆ. ಇದೀಗ ಲಾಯರ್ ಜಗದೀಶ್ ರವರು ಅಚ್ಚರಿಯ ರೀತಿಯಲ್ಲಿ Bigboss Kannada season 11ಗೆ ಕಂಟೆಸ್ಟೆಂಟ್ ಆಗಿ ಕಾಲಿಟ್ಟರು. ತದನಂತರ ತಮ್ಮ ಮಾತಿನ ಮೂಲಕ ಹಾಗೂ ಪಂಚ್ ಡೈಲಾಗ್ಗಳ ಮೂಲಕ ಸೆನ್ಸೇಷನನ್ನು ಸೃಷ್ಟಿ ಮಾಡುತ್ತಾ ಬಂದಿದ್ದಾರೆ ಲಾಯರ್ ಜಗದೀಶ್ ರವರು. ಇದೀಗ ಮತ್ತೊಂದು ರೋಚಕವಾದ ಸ್ವರೂಪವನ್ನು ಪಡೆದುಕೊಂಡಿದೆ ಲಾಯರ್ ಜಗದೀಶ್ ರವರ ಕುರಿತಾದ ರೋಚಕ ನ್ಯೂಸ್. ಜಗದೀಶ್ ಲಾಯರ್ ರವರ ಲೈಸೆನ್ಸನ್ನು ರದ್ದುಗೊಳಿಸಿದ ಬಾರ್ ಕೌನ್ಸಿಲ್ ರವರು ನಕಲಿ ಅಂಕಪಟ್ಟಿ ಕೊಟ್ಟು ಮೋಸ ಮಾಡಿದ್ರ ವಕೀಲ್ ಸಾಬ್ ಎಂಬ ಮಾತುಗಳು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗೆ ಗ್ರಾಸವಾಗುತ್ತದೆ. ಇದರ ಬಗ್ಗೆ ಎಕ್ಸ್ಕ್ಲೂಸಿವ್ ಅಪ್ಡೇಟನ್ನು SANDALWOOD DUNIYA PLUS YouTube ಚಾನಲ್ನಲ್ಲಿ ನಿಮ್ಮ ಮುಂದೆ ಪ್ರಸ್ತುತ ಪಡಿಸುತ್ತಿದ್ದೇವೆ. ಬಿಗ್ ಬಾಸ್ ಮನೆಯಲ್ಲಿ ಎಲ್ಲ ಸ್ಪರ್ಧಿಗಳೊಂದಿಗೆ ಕಿರಿಕ್ ಮಾಡಿಕೊಂಡಿರುವ ಜಗದೀಶ್ ರವರು ಅಸಲಿಗೆ ಲಾಯರೇ ಅಲ್ವಂತೆ. ನಕಲಿ PUC marks card ತಯಾರಿಸಿ ಡಿಗ್ರಿ ಹಾಗೂ ಲಾಯರ್ ಪದವಿ ಮಾಡಿ ದೆಹಲಿ ಬಾರ್ ಕೌನ್ಸಿಲ್ನಲ್ಲಿ ಲಾಯರ್ ಲೈಸೆನ್ಸ್ ಪದವಿ ಪಡೆದಿದ್ದಾರೆ ಎಂದು ಲಾಯರ್ ಜಗದೀಶ್ ರವರ ವಿರುದ್ಧ ಮಾಜಿ ಬಿಗ್ ಬಾಸ್ ಕಂಟೆಸ್ಟೆಂಟ್ ಹಾಗೂ ಸಾಮಾಜಿಕ ಕಾರ್ಯಕರ್ತ ಪ್ರಶಾಂತ್ ಸಂಬರ್ಗಿರವರು ಹೇಳಿದ್ದಾರೆ. ಬಿಗ್ ಬಾಸ್ ಆರಂಭವಾಗಿ 4 ದಿನ ಕಳೆದಿದೆ. ಅಷ್ಟರಲ್ಲಾಗಲೇ ಬಿಗ್ ಬಾಸ್ನಲ್ಲಿ ಲಾಯರ್ ಜಗದೀಶ್ ರವರ ಆರ್ಭಟ ಜೋರಾಗಿದೆ. ಎಲ್ಲ ಸ್ಪರ್ಧಿಗಳೊಂದಿಗೆ ಜಗಳ ಮಾಡಿಕೊಳ್ಳುತ್ತಿದ್ದಾರೆ. ಇವರು ಧನ್ರಾಜ್ ಆಚಾರ್, ಮಾನಸ, ಯಮುನಾ ಶ್ರೀನಿಧಿ ಜೊತೆ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಗಿದ್ದಾರೆ. ಇದೀಗ ಇವರ ಲಾಯರ್ ಪದವಿ ಡಿಗ್ರಿಯೇ ನಕಲಿ ಎಂದು ಪ್ರಶಾಂತ್ ಸಂಬರ್ಗಿರವರು ಸ್ಫೋಟಕವಾದ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಬಾರ್ ಕೌನ್ಸಿಲ್ ಇವರ ಲೈಸೆನ್ಸನ್ನು ರದ್ದುಪಡಿಸಿದೆ ಎಂದು ಹೇಳಿದ್ದಾರೆ. ಬಿಗ್ ಬಾಸ್ನಲ್ಲಿ ನಡೆದ ಜಗಳಕ್ಕೂ ಜಗದೀಶ್ ರವರ ಲಾಯರ್ ಲೈಸೆನ್ಸನ್ನು ರದ್ದುಗೊಳಿಸುವುದಕ್ಕೂ ಏನು ಸಂಬಂಧ ಅಂತೀರಾ? ಅಸಲಿಗೆ ಜಗದೀಶ್ ರವರು ನಕಲಿ ಮಾರ್ಕ್ಸ್ ಕಾರ್ಡ್ ಕೊಟ್ಟು ಪದವಿ ಹಾಗೂ LLB ಮಾಡಿ ಬಾರ್ ಕೌನ್ಸಿಲ್ನಿಂದ ವಕೀಲ ವೃತ್ತಿ ಲಾಯರ್ಗಿರಿಯನ್ನು ಮಾಡಲು ಅನುಮತಿಯನ್ನು ಪಡೆದಿದ್ದಾರೆ ಎಂಬ ವಿಚಾರ ಬೆಳಕಿಗೆ ಬಂದಿದೆ. ಇದೇ ಕಾರಣಕ್ಕೆ ಅವರ ಲೈಸೆನ್ಸನ್ನು ರದ್ದು ಮಾಡಲಾಗಿದೆ.
ಜಗದೀಶ್ ಅವರು PUC ಓದದೆ ನಕಲಿ ಮಾರ್ಕ್ಸ್ ಕಾರ್ಡ್ ತಯಾರಿಸಿದ್ದಾರಂತೆ. ನಂತರ ಅದನ್ನು ಬಳಸಿಕೊಂಡು ಡಿಗ್ರಿ ಮಾಡಿರುವುದಲ್ಲದೆ LLB ಮುಗಿಸಿದ್ದಾರೆ. ಓದು ಮುಗಿಯುತ್ತಿದ್ದಂತೆ ಬೆಂಗಳೂರನ್ನು ಬಿಟ್ಟು ದೆಹಲಿಗೆ ಹೋಗಿ ಬಾರ್ ಕೌನ್ಸಿಲ್ನಲ್ಲಿ ಲಾಯರ್ ಕೆಲಸಕ್ಕೆ ಲೈಸೆನ್ಸನ್ನು ಪಡೆದುಕೊಂಡಿದ್ದಾರೆ. ಇದೀಗ ಈ ಲೈಸೆನ್ಸ್ ರದ್ದಾಗಿದೆ. ಬಾರ್ ಕೌನ್ಸಿಲ್ನ ನೋಟಿಫಿಕೇಷನನ್ನು ಹಂಚಿಕೊಂಡ ಪ್ರಶಾಂತ್ ಸಂಬರ್ಗಿ, ಜಗದೀಶ್ ಅವರ ಲೈಸೆನ್ಸ್ ರದ್ದಾತಿ ಕೋರಿ ಹಿಮಾಂಶು ಬಾಟಿ ಎಂಬುವವರು ಬಾರ್ ಕೌನ್ಸಿಲ್ಗೆ ಅರ್ಜಿಯನ್ನು ಸಲ್ಲಿಸಿದರು. ಇದನ್ನು ಪರಿಗಣಿಸಿದ ದೆಹಲಿ ಬಾರ್ ಕೌನ್ಸಿಲ್ ಜಗದೀಶ್ ಅವರ ಮಾರ್ಕ್ಸ್ ಕಾರ್ಡ್ಗಳನ್ನು ಪರಿಶೀಲಿಸಿದೆ. ಜಗದೀಶ್ ಅವರು ಕೊಟ್ಟಿರುವ ಅಂಕಪಟ್ಟಿ ನಕಲಿಯಾಗಿರೋದ್ರಿಂದ ಅವರ ಲಾಯರ್ ಗಿರಿ ಲೈಸೆನ್ಸನ್ನು ರದ್ದುಗೊಳಿಸಿರುವುದಾಗಿ ಅಧಿಸೂಚನೆ ಹೊರಡಿಸಿದೆ. ಬಿಗ್ ಬಾಸ್ ಮಾಜಿ ಸ್ಪರ್ಧಿ ಪ್ರಶಾಂತ್ ಸಂಬರ್ಗಿರವರು ಕೂಡ ಇದನ್ನು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಬಿಗ್ ಬಾಸ್ ಜಗದೀಶರ ಲಾ ಡಿಗ್ರಿ ಕ್ಯಾನ್ಸಲ್ ಆಗಿದೆ. ಆತನ ದ್ವಿತೀಯ PUC marks card ನಕಲಿಯಾಗಿದ್ದರಿಂದ ನಂತರದ ಡಿಗ್ರಿಗಳನ್ನು, ಕಾನೂನು ಡಿಗ್ರಿ ಸೇರಿ ಎಲ್ಲ ಡಿಗ್ರಿಗಳು ಮಾನ್ಯವಲ್ಲವಾದ್ದರಿಂದ ಆತನ ಸನದ್ದು, ಆತನ ಪರ್ಮಿಷನ್, ಲಾಯರ್ ಗಿರಿಯ ಪರ್ಮಿಷನನ್ನು ವಾಪಸ್ ಕೊಡುವಂತೆ ಬಾರ್ ಕೌನ್ಸಿಲ್ ಆದೇಶ ನೀಡಿದೆ. ಆತನ ಲಾಯರ್ ಸಾಹೇಬೆಂದು ಕರೆಯಬೇಡಿ, ಅದು ಇತರ ಲಾಯರ್ಗಳಿಗೆ ಮಾಡುವ ಅವಮಾನವಾಗುತ್ತದೆ ಎಂದು ಪ್ರಶಾಂತ್ ಸಂಬರ್ಗಿರವರು ಬರೆದುಕೊಂಡಿದ್ದಾರೆ. ಸಹ ಸ್ಪರ್ಧಿಗಳೊಂದಿಗೆ ಕಿತ್ತಾಡಿ ರೋಚಕ ರೀತಿಯಲ್ಲಿ ಸುದ್ದಿಯಾಗುತ್ತಿರುವ ಜಗದೀಶ್ ರವರು ಎಲ್ಲರೊಡನೆ ವಾಗ್ವಾದಕ್ಕೆ ಇಳಿಯುತ್ತಿದ್ದಾರೆ ಲಾಯರ್ ಜಗದೀಶ್. ಲಾಯರ್ ಜಗದೀಶ್ ಅವರು ಹೇಳಿರುವಂತೆ ಅವರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗುತ್ತೇನೆ ಎಂದ ರೀತಿಯಲ್ಲೂ ಹೇಳಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು. ಕನ್ನಡ ಸಿನಿಮಾ ರಂಗದ ಎಲ್ಲ ರೋಚಕ ಲೇಟೆಸ್ಟ್ ಅಸ್ಟಾನಿಶಿಂಗ್ ಅಪ್ಡೇಟ್ಗಾಗಿ, ಸ್ಯಾಂಡಲ್ವುಡ್ನ ಎಲ್ಲ ಸಿನಿಮಾಗಳ exclusive day box office collection details, ರೋಚಕ ಅಪ್ಡೇಟ್ಸ್ಗಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ ಸ್ಯಾಂಡಲ್ವುಡ್ ಪ್ಲಸ್ಗೆ ಸಬ್ಸ್ಕ್ರೈಬ್ ಆಗಿ. For latest and wonderful updates in Kannada film industry, teleseries, astonishing updates Indian film industry, subscribe to YouTube channel Sandalwood Duniya Plus.
ಆತ್ಮೀಯರೇ, ಸ್ಯಾಂಡಲ್ವುಡ್ ದುನಿಯಾ ಪ್ಲಸ್ ಯೂಟ್ಯೂಬ್ ಚಾನಲ್ ಆತ್ಮೀಯ ಸ್ವಾಗತ. Bigboss Kannada season 11ನ contestant, controversial Vakeel Saab lawyer Jagadish, sensation ಮಾಡುತ್ತಿರುವ ಕಂಟೆಸ್ಟೆಂಟ್ ಲಾಯರ್ ಜಗದೀಶ್ ರವರು ಇದೀಗ ಬಿಗ್ ಬಾಸ್ ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ. ಬಿಗ್ ಬಾಸ್ ಮನೆಯಿಂದ ಹೊರ ಬಂದರೆ ಬಿಗ್ ಬಾಸ್ನ ಅಸಲಿಯತ್ತನ್ನ.